ಫರ್ದರ್ ಸ್ಪಷ್ಟ ಮಾಡಬೇಕು ಅಂತ ಹೇಳಿ ಅದಕ್ಕೆ ಬೆಂಬಲವಾಗಿ ಈ ಕಲಂ ಮೂರಿದೆ ಶಾರ್ಟ್ ಟೈಟಲ್ ಕಮೆನ್ಸ್ಮೆಂಟ್ ಅಂಡ್ ಅಪ್ಲಿಕೇಶನ್ ಆದರೆ ಅದರಲ್ಲಿ ಕಲಂ ಮೂರರ ನಂತರ ಮೂರರಲ್ಲಿ ಕಾರ್ಪೊರೇಷನ್ ರಿಜಿಸ್ಟರ್ಡ್ ವಿತ್ ಆರ್ ಬಿ ಐ ಅಂತೆಲ್ಲ ಬರೆದಿದ್ದಾರೆ ಅದು ನಂತರ ಅಂಡ್ ಆಲ್ ಕೋಆಪರೇಟಿವ್ ಇನ್ಸ್ಟಿಟ್ಯೂಷನ್ಸ್ ರಿಜಿಸ್ಟರ್ಡ್ ಅಂಡರ್ ಸೆಕ್ಷನ್ ಅಂಡರ್ ಕೋಆಪರೇಟಿವ್ ಸೊಸೈಟೀಸ್ ರಿಜಿಸ್ಟರ್ಡ್ ಸೊಸೈಟೀಸ್ ಆಕ್ಟ್ ನೈನ್ಟೀನ್ ಫಿಫ್ಟಿ ನೈನ್ ಅಂತ ಒಂದು ಬರಬೇಕಲ್ಲಿ ಜೊತೆಗೆ ಸೌಹಾರ್ದ ಕೋಆರ್ಬಿಟಿವ್ ಸೊಸೈಟೀಸ್ ಆಕ್ಟ್ ನೈಂಟಿ ನೈಂಟಿ ಸೆವೆನ್ ಅಂತ ಬರಬೇಕು ಅದೇ ಒಂದು ಲೈನ್ ಬೋರ್ಡ್ ಕಾನೂನು ಮಂತ್ರಿಗಳಾದರೂ ಒಪ್ಪಿದ್ದಾರೆ ಅಂತ ಭಾವಿಸ್ತೇನೆ ಆಯ್ತು ಆವಾಗ ಮೀಶೋ ಅದನ್ನಲ್ಲ ಓಕೆ ಸನ್ಮಾನ್ಯ ಅಧ್ಯಕ್ಷರೇ ಕರ್ನಾಟಕ ಲೇವ್ಯಾದಾವಿ ಅಧಿನೇಮ ಸಾವಿರದ ಒಂಬೈನೂರ ಅರವತ್ತೊಂದನ್ನು ಮತ್ತಷ್ಟು ತಿದ್ದುಪಡಿ ಮಾಡೋ ಅಂಥದ್ದಕ್ಕೆ ಸನ್ಮಾನ್ಯ ನಮ್ಮ ಲಾ ಮಿನಿಸ್ಟ್ರು ವಿಧೇಯಕವನ್ನು ತಂದಿದ್ದಾರೆ ನನಗನಿಸ್ತೈತೆ ಒಂದು ರೀತಿ ಟ್ರೈನ್ ಮೇಲೆ ಟಿಕೆಟ್ ತಗೊಂಡಂಗೆ ಆಗ್ತೈತೆ ಮೂವತ್ತು ಜನ ಸತ್ತೋಗಿದ್ದಾರೆ ಹೋಗಿದ್ದಾರೆ ಇದುವರೆಗೂ ಇನ್ನೂ ಜಾಸ್ತಿ ಆಗಿದ್ದಾರೆ ನಮ್ಗೆ ಮಂದಿರೋ ಮಾಹಿತಿ ಪ್ರಕಾರ ಮೂವತ್ತು ಜನ ಸತ್ತಿದ್ದಾರೆ ಅಂತ ಅಂದ್ರೆ ಸರ್ಕಾರ ಕಟ್ಟುನಿಟ್ಟಿನ ಕ್ರಮಗಳನ್ನು ತೆಗೆದುಕೊಂಡಿದ್ದರೆ ಬೇಗ ಸ್ಪಂದನೆ ಮಾಡಿದ್ರೆ ಇಷ್ಟು ಮೂವತ್ತು ಜೀವಗಳನ್ನ ಉಳಿಸ್ಬೋದಾಯ್ತು ನಾವು ಎಲ್ಲರೂ ಇವ್ರು ಯಾರೂ ಸಾಹುಕಾರಗಳಲ್ಲ ಇವ್ರ ದೊಡ್ಡ ಇಂಡಸ್ಟ್ರೀಸು ಮಲ್ಯ ಈ ಥರದವ್ರಲ್ಲ ಎಲ್ಲ ಬಡವರೇ ಎಲ್ಲರೂ ಬಡವರೇ ದಿನನಿತ್ಯದ ಕೂಳಿಗಾಗಿ ಕೆಲಸ ಕೂಲಿ ಕೆಲಸ ಮಾಡುವಂಥ ಜನ ಅವ್ರನ್ನ ನಾವು ಉಳಿಸ್ಬೋದಾಗಿತ್ತು ಇವತ್ತು ಅರವತ್ತು ಮೈಕ್ರೋ ಫೈನಾನ್ಸ್ ಏನು ಲೋನ್ ತೊಗೊಂಡಿದ್ದಾರೆ ನಾನು ಒಂದು ಕಡೆ ಭೇಟಿ ಮಾಡಿದ್ದೆ ಅಲ್ಲಿ ಒಂದೇ ತಿಂಗಳು ಕಟ್ಟಿಲ್ಲ ಅವನು ಮೈಕ್ರೋ ಫೈನಾನ್ಸ್ ಒಂದೇ ಎಷ್ಟು ಫಾಸ್ಟ್ ಇದ್ದಾರೆ ಇವರು ಅಂತ ನಾನು ಹೇಳಕ್ಕೆ ಕೋರ್ಟಿಂದ ಆರ್ಡರ್ ತಂದು ಸೀಸ್ ಮಾಡಿದ್ದಾರೆ ಮನೆಯಿಂದ ಹೊರಗಾಗ್ತಾ ಇರೋದನ್ನು ಕೂಡ ನಾವು ನೋಡಿದ್ರು ಒಂದು ತಿಂಗಳು ಕಟ್ಟಿಲ್ಲ ಅಂತ ಹೇಳಿದ್ರೆ ಒಂದೇ ಒಂದು ತಿಂಗಳು ಕಟ್ಟಿಲ್ಲ ಅಂತ ಹೇಳಿದ್ರು ಈ ಪರಿಸ್ಥಿತಿ ನಾವು ನೋಡ್ತಾ ಇದ್ದೀರಿ ಮತ್ತೆ ಈ ಆರ್ ಬಿ ಐ ರೂಲ್ಸ್ ನೀವೇನು ಇವಾಗ ತಂದಿದ್ದೀರಾ ಬೇರೆ ಬೇರೆ ರಾಜಣ್ಣ ಅವ್ರು ಹೇಳ್ದಂಗೆ ಬೇರೆ ಬೇರೆ ಕೋಆಪರೇಟಿವ್ ಸೊಸೈಟೀಸ್ ಇದೆ ಬ್ಯಾಂಕ್ಗಳಿದೆ ನಾಳೆ ಇದೇನೋ ನೀವು ತಂದಿರೋ ಬಿಲ್ಲು ಕೋರ್ಟಲ್ಲಿ ಏನಾನ ವಜಾ ಆದತ್ತು ಅದನ್ನು ನೋಡ್ಬೇಡಿ ಈಗ ಆರ್ ಬಿ ಐ ಐ ರೂಲ್ಸನ್ನು ಫಾಲೋ ಮಾಡಿದ್ದೀರಾ ಅದರಲ್ಲಿ ಏನು ಕಂಡೀಷನ್ಸು ಅವೆಲ್ಲ ನೋಡಿದ್ದೀರಾ ಅದನ್ನು ಕೂಲಂಕುಷವಾಗಿ ಹೇಳಿ ನನ್ನ ಹತ್ರ ಭಾಳ ಜನ ಬಂದಿದ್ರು ಇದು ಇಲ್ಲಿಗಲ್ಲು ಹಾಗೆ ಹೀಗೆ ಮಾಡಬಾರ್ದಾಗಿತ್ತು ನಾವು ಸರಿಯಾಗಿ ಸಾಲ ಕೊಡ್ತಾ ಇದ್ದೀರಿ ಅದಕ್ಕೂ ತೊಂದರೆ ಆಗುತ್ತೆ ಅಂತನೂ ಬಂದಿದ್ರು ನಾನು ಅವ್ರಿಗೆ ವಾಪಸ್ ಕಳಿಸಿದ್ದೀನಿ ನಾನು ಅದರಿಂದ ಆರ್ ಬಿ ಐ ರೂಲ್ಸು ಇದರಿಂದ ವೈಲೇಟ್ ಆಗುತ್ತಾನೋ ಅಂತನೂ ತಾವು ಹೇಳ್ದಂಗೆ ನಾನು ಮಂಡ್ಯದಲ್ಲೂ ಹೋಗಿದ್ದೆ ನಾನು ನಿಮ್ಮ ಯಾವ ಮಂತ್ರಿಗಳು ಹೋಗಿರಲಿಲ್ಲ ಈ ಎಲ್ಲ ಘಟನೆ ಆದಾಗ ಯಾವ ಮಂತ್ರಿನೂ ಎಲ್ಲೂ ವಿಸಿಟ್ ಮಾಡ್ದಂಗೆ ನನಗೇನು ನಾನಂತೂ ನೋಡಲಿಲ್ಲ ಮಧ್ಯೆ ಮಂಡ್ಯದಲ್ಲಾದಂಥ ಘಟನೆ ಅಲ್ಲಿ ಆ ಪೊಲೀಸರು ಹಿಡಿದು ಎಳೆದು ಆಚೆ ಆಗ್ತಾರೆ ಆ ತಾಯಿನ ಅಂಗನವಾಡಿಯಲ್ಲಿ ಕೆಲಸ ಮಾಡ್ತಾಳೆ ಅವಳು ಪೊಲೀಸರು ಈ ಕೋರ್ಟಿಂದ ಆರ್ಡರ್ ತಗೊಂಡೋಗಿ ಪೊಲೀಸರು ಹಿಡಿದು ಆಚೆ ಹಾಕ್ತಾರೆ ಆ ಮ ಆ ತಾಯಿ ಹೇಳ್ತಾಳೆ ನನ್ನ ಮಗು ಹಾಲು ಕುಡಿಸ್ಬಿಟ್ಟು ನಾನು ಆಚೆ ಬರ್ತೀನಿ ಅಂತ ಅಲ್ಲೂ ಬಿಡೋಲ್ಲ ಆ ಪೊಲೀಸರ ಮೇಲೆ ಕ್ರಮ ತಗೊಳ್ಳಿ ಅಂತ ಎಸ್ ಪಿಗೂ ನಾನು ಹೇಳಿದ್ದೀನಿ ಅವತ್ತೇ ಫೋನ್ ಮಾಡಿ ಹೇಳಿದ್ದೀನಿ ಅದಾದಮೇಲೆ ಅವ್ರ ತಾಯಿನ ಕರೆದು ಅಲ್ಲೆಲ್ಲ ಅವಮಾನ ತಾವು ಹೇಳಿದ್ರಿ ಅವಮಾನ ಆಗಬಾರ್ದು ಅಂತ ಈ ವಿಧೇಯದಕ್ಕೆ ತಂದಿದ್ರಿ ಅಂತ ಅವಮಾನ ಆದ ಮೇಲೆ ಮಗನಿಗೆ ಗೊತ್ತಾಗ್ತೈತೆ ಮಗ ಹೋಗಿ ಕೆರೆಯಲ್ಲಿ ಬಿದ್ದ ಸತ್ತೋಗ್ತಾರೆ ಒಂದೇ ದಿನದಲ್ಲಿ ಇಬ್ಬರು ತಾಯಿ ಒಂದು ದಿನ ಸಾಯ್ತಾಳೆ ಸಂಜೆ ತಾಯಿ ಸತ್ಲು ಅಂತೇಳಿ ಆತ್ಮಹತ್ಯೆ ಮಾಡಿಕೊಂಡ್ಳು ಅಂತೇಳಿ ಮಗ ಹೋಗಿ ಕೆರೆಯಲ್ಲಿ ಬಿದ್ದೋ ಸತ್ತೋಗ್ತಾರೆ ಇಬ್ಬರು ಒಂದೇ ಮಂಡ್ಯದಲ್ಲಿ ನಡೆದಂಥ ಘಟನೆ ನಮ್ಮ ಕಣ್ಣು ಮುಂದೆ ಇದೆ ಅದರಿಂದ ಇವರು ಸಾಮಾನ್ಯ ಜನ ತಾವು ತಿಳ್ಕೊಂಡಿದ್ರೆ ಈ ಬಿಲ್ ತಂದ ತಕ್ಷಣ ಏನೋ ದೊಡ್ಡ ಪರಿವರ್ತನೆ ಆಗುತ್ತೆ ಅಂತ ಹಂಗೆ ಅನ್ಸಲ್ಲ ನೀವು ಬಿಲ್ ತಂದ ಮೇಲೂ ಸತ್ತಿದ್ದಾರೆ ನೀವು ಬಿಲ್ ತಂದ ಮೇಲೆ ಆಯ್ತು ನನ್ನ ನಮ್ಮ ಮಾಹಿತಿ ಪ್ರಕಾರ ಇಬ್ಬರು ಸತ್ತಿದ್ದಾರೆ ಅಂತ ಮಂಡ್ಯದಲ್ಲಿ ನೀವು ಒಬ್ಬರೇ ಅಂತ ಹೇಳ್ತೀರ ಬಿಲ್ ತಂದು ಬಿಲ್ ಬಿಲ್ ತರೋದಲ್ಲ ಇಂಪಾರ್ಟೆಂಟ್ ಪಾರ್ಟ್ ಇಲ್ರೆ ಹೇಗೆ ಅದನ್ನು ನೀವು ಇಂಪ್ಲಿಮೆಂಟ್ ಮಾಡ್ತೀರಾ ಅಂತ ಇರೋ ಕಾನೂನಲ್ಲೇ ಬಡಿಬೋದಾಯ್ತು ಅವ್ರನ್ನೆಲ್ಲರೂ ಒಬ್ಬರನ್ನ ನೀವು ಇಷ್ಟಾಗಿದೆಯಲ್ಲ ಈಗ ಬಿಲ್ ಬಂದಿದೆ ಓಕೆ ನಾವೇನು ವಿರೋಧ ಮಾಡಲ್ಲ ಬಿಲ್ಗೆ ಬಿಲ್ ಬಂದಿದೆ ಓಕೆ ನೀವು ಇರೋ ಒಬ್ಬ ಒಬ್ಬ ಈ ಅಲ್ಲ ಮೂವತ್ತು ಜನ ಸತ್ತಿದಾರಲ್ಲ ಯಾರನ್ನಾದರೂ ಒಬ್ಬ ಫೈನಾನ್ಸನ್ನ ಜೈಲಿಗೆ ಹಾಕಿದ್ದೀರಾ ಪೊಲೀಸ್ ಸ್ಟೇಷನಲ್ಲಿ ಕರೆದು ಕೂತಿದ್ದೀರಾ ಏನೂ ಇಲ್ಲ

ಏನ್ ಅನ್ಬೋದು ಏನ್ ಮಾತಾಡೋದು ಏನ್ ಒಂದ್ ಸ್ವಲ್ಪ ಗೌರವಿತ ಮಾತಾಡೋದು ಕಲ್ಸ್ಕೊಳ್ಳಿ ಒಂದ್ ಸ್ವಲ್ಪ ನೀನು

ಒಳ್ಳೆ ಬಿಲ್ ತಂದರ ಅದ್ರ ಬಗ್ಗೆ ಡಿಬೇಟ್ ಏನ್ ತೊಂದರೆ ಇಲ್ಲ ಸನ್ಮಾನ್ಯ ಅಧ್ಯಕ್ಷರೇ ನಮ್ಮ ಆಡಳಿತ ಪಕ್ಷದ ಗೌರವಾನ್ವಿತ ಸದಸ್ಯರು ಬಿಲ್ ಮೇಲೆ ಇದೆಲ್ಲ ಯಾಕೆ ಮಾತಾಡಬೇಕು ಅನ್ನೋದು ಅವರ ಅಭಿಪ್ರಾಯ ಅಲ್ಲ ಅಲ್ಲ ಅದನ್ನೇ ನಮ್ಮ ಲಾ ಮಿನಿಸ್ಟರ್ ಹೇಳ್ತಾ ಇದಾರೆ ಇದು ಅನ್ಯಾಯ ಅಂತ ಏನೇನ್ ಘಟನೆ ಆಗಿದೆ ಅಂತ ಅವರು ಹೇಳಿದ್ರು ಏನು ಅನ್ಯಾಯ ಆಗ್ತಾ ಇದೆ ಅದನ್ನು ಹೇಳಿದ್ರು ನಾವೇನವಾಗ ಅಬ್ಜೆಕ್ಷನ್ ಮಾಡಿದ್ರ ಏನು ಮಾಡಲಿಲ್ಲ ಇಲ್ಲಿ ಬಹಳ ಪ್ರಮುಖವಾಗಿ ನಾನು ಮಂಡ್ಯದಲ್ಲಿ ಹೋದಾಗ ನಾನು ಕೇಳಿದೆ ಅಲ್ಲಿನ ಜಿಲ್ಲಾಧಿಕಾರಿಗಳಿಗೆ ಏನ್ರಿ ಇವರೆಲ್ಲ ರೆಕಗ್ನೈಸ್ಡ್ ಇದಾರ ಅಂತ ಅವ್ರು ಹೇಳಿದ್ರು ಅರವತ್ತು ಏನು ಈ ತರ ಮೈಕ್ರೋ ಫೈನಾನ್ಸ್ ಇದೆ ಅರವತ್ತರಲ್ಲಿ ಹದಿನೆಂಟು ಮಾತ್ರ ರೆಕಗ್ನೈಸ್ ಇದೆ ಉಳಿದಾವ ಯಾವ ರೆಕಗ್ನೈಸ್ ಇಲ್ಲ ಅಂತ ಹೇಳಿದ್ರು ಮಂಡ್ಯದಲ್ಲಿ ನಮ್ಮ ಡಿ ಸಿ ನನಗೆ ಹೇಳಿದ್ದು ಫೋನ್ ಅಲ್ಲಿ ಅಂದ್ರೆ ಅರವತ್ತರಲ್ಲಿ ಹದಿನೆಂಟು ಮಾತ್ರ ರೆಕಗ್ನೈಸ್ ಉಳಿದವೆಲ್ಲ ಹಂಗೆ ಬೇನಾಮಿಯಾಗಿ ನಡೀತಾ ಇದೆ ಅಂದ್ರೆ ಅಲ್ಲಿನ ಪೊಲೀಸಿನ ಆಡಳಿತ ಹೆಂಗ್ ವ್ಯವಸ್ಥೆ ಇದೆ ಪೊಲೀಸರು ಏನ್ ಮಾಡ್ತಾ ಇದಾರೆ ಡಿ ಸಿ ಏನ್ ಮಾಡ್ತಾ ಇದಾರೆ ಇರೋ ಕಾನೂನಲ್ಲೇ ಬಗ್ಗೆ ಬಡಿಬೋದಾಯ್ತಲ್ಲ ಹಿಂದೆ ಇದ್ದ ಹಿಂದೆ ಯಾಕೆ ಆಗ್ಲಿಲ್ಲ ಇದು ಕೇಳಿದ್ರು ಹಿಂದೇನು ಇತ್ತು ಅಂತ ಹಿಂದೆ ಯಾಕೆ ಆಗ್ಲಿಲ್ಲ ಈ ತರ ಸಾವು ನೋವುಗಳು ಇವಾಗ ಯಾಕೆ ಆಗ್ತಾ ಇದೆ ಒಂದೇ ಸರಿ ಒಂಥರ ಏಕಾಏಕಿ ಮೈಕ್ರೋಫೈನಾನ್ಸ್ ಇಂದ ಆ ದೃಷ್ಟಿಯಿಂದ ನಾವೇನು ಬಿಲ್ಗೆ ವಿರೋಧ ಮಾಡಲ್ಲ ಆರ್ ಬಿ ಐ ರೂಲ್ಸ್ ಏನಿದೆ ಪ್ರಕಾರ ದಯವಿಟ್ಟು ಇನ್ನೊಂದ್ಸರಿ ಕೋರ್ಟ್ ಅಲ್ಲಿ ಬಿದ್ದೋಗ್ಬಾರ್ದು ಅನ್ನೋದು ನನ್ನ ವಿನಂತಿ ಅಷ್ಟೇ ಬಿಲ್ಗೆ ನಾವೇನು ವಿರೋಧ ಮಾಡಲ್ಲ ನಾವು ಸ್ವಾಗತ ಮಾಡ್ತೀರಿ ಈ ಬಿಲ್ ಮಾಡ್ತಿರಿ ದಯವಿಟ್ಟು ಈ ಏನು ಅನ್ಯಾಯ ಆಗ್ತಾ ಇತ್ತು ಅದನ್ನ ತಡೆಗಟ್ಟ ತಂದಿರೋದ್ರಿಂದ ನಾವು ಸ್ವಾಗತ ಮಾಡ್ತೀವಿ ಈಗ ನೀವು ನೋಡ್ರಿ ಅಧ್ಯಕ್ಷ ಮಾನ್ಯ ಸಭಾಧ್ಯಕ್ಷರ